ದೇಶದ ಬೆನ್ನೆಲುಬು ರೈತ, ರೈತನ ಬೆನ್ನೆಲುಬನ್ನ ಗಟ್ಟಿಗೊಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಕೃಷಿ ಸಾಮಗ್ರಿಗಳನ್ನ ಕೊಳ್ಳೋ ರೈತರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ದೇಶದಲ್ಲಿ ಕೃಷಿ ಸಾಮಗ್ರಿಗಳ ಮೇಲೆ GST ಇಳಿಕೆ ಕಾಣಲಿದೆ. ಹೊಸದಾಗಿ ಟ್ರ್ಯಾಕ್ಟರ್ಸ್ ಅನ್ನ ಕೊಳ್ಳೋರಿಗೆ ಗುಡ್ ನ್ಯೂಸ್. ಹಾಗೆಯೇ ಸಾಗುವಳಿ ಕೊಯ್ಲು ಯಂತ್ರಗಳ ಮೇಲೂ ಕೂಡ GST ಇಳಿಕೆಯಾಗಿದೆ. ಒಕ್ಕಣೆಗಾಗಿ ಕೃಷಿ ಯಂತ್ರ ಕಡಿಮೆ ದರದಲ್ಲಿ ಸಿಗುತ್ತೆ. ನೀರಾವರಿಗೆ ಬಳಸುವಂತಹ ಸ್ಪ್ರಿಂಕ್ಲರ್ಗಳ ಬೆಲೆಯೂ ಕೂಡ ಇಳಿಕೆಯಾಗುತ್ತೆ. 12%ರಿಂದ 5%ಕ್ಕೆ GSTಯನ್ನ ಇಳಿಸಿದೆ ಕೇಂದ್ರ ಸರ್ಕಾರ. ಅನ್ನದಾತನ ಬದುಕಿನಲ್ಲಿ ಹಸಿರು ತಂದ ಹೊಸ GST. ಜೈವಿಕ ಕೀಟನಾಶಕಗಳು ಹಳೆ GST 12 ಇತ್ತು, ಹೊಸ GST 5 ಇದೆ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಚಾರ್ಟೆಡ್ ಅಕೌಂಟೆಂಟ್ ಆಗಿರುವಂತಹ ವಿನಯ್ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್ ಅವರೇ, ಗಮನಿಸ್ತಾ ಇದ್ದೀವಿ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತಹ ಈ ನಿರ್ಧಾರದಿಂದಾಗಿ ಯಾವ ರೀತಿಯಾಗಿ ಅನುಕೂಲಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ತಾವು ಹೇಗೆ ವಿಶ್ಲೇಷಣೆ ಮಾಡ್ತೀರಿ ಅಂತ ವಿನಯ್?
ಎಲ್ಲ ವೀಕ್ಷಕರಿಗೆ, ಬಹುದಿನದಿಂದ ಬಹು ಚರ್ಚಿತವಾಗಿರುವ ಒಂದು ಸಬ್ಜೆಕ್ಟ್ ಅಂದ್ರೆ ನಮ್ಮ ದೀಪಾವಳಿ ಒಂದು ಗಿಫ್ಟ್ ಅಂತ ಹೇಳಿ ನಮ್ಮ ನರೇಂದ್ರ ಮೋದಿ ಅವರು ಅನೌನ್ಸ್ ಮಾಡಿದ್ರು.
ಹೌದು.
ಅದಕ್ಕೆ ತಕ್ಕನಾಗಿ ನಮಗೆ ನಿನ್ನೆ ರಾತ್ರಿ, ನಿನ್ನೆ ಸಂಜೆ ಒಂದು ನೋಟಿಫಿಕೇಶನ್ ಮತ್ತು 56ನೇ ಕೌನ್ಸಿಲ್ ಮೀಟಿಂಗ್ ಆದ್ಮೇಲೆ ನಮಗೆ ಲಿಸ್ಟ್ ಕಳಿಸಿದ್ದಾರೆ, ಯಾವ್ದ್ರಿಂದ ಎಷ್ಟೆಷ್ಟು ಕಡಿಮೆ ಆಗಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ನೀವು ಇದು ಬಹುಶಃ ನೀವು ನೋಡಿದ್ರೆ GST 2017ರಲ್ಲಿ ಬಂದಾಗ 0% ಇತ್ತು, 5% ಇತ್ತು, 12%, 18, 28% ಒಟ್ಟು. ಅಂಡ್ ಆಲ್ಸೋ 28% ಆದ್ಮೇಲೆ ಅಡಿಷನಲ್ ಸೆಸ್ ಅಂತ ಹೇಳ್ಬಿಟ್ಟು ತುಂಬಾ ವೆರೈಟಿ ಆಫ್ ನಮ್ಗೆ ರೇಟ್ಸ್ ಆಫ್ ಟ್ಯಾಕ್ಸ್ GST ಇತ್ತು.
ಹ್ಮ್
ಯಾಕೆಂದ್ರೆ ನಮ್ಮ ದೇಶ ರಾಷ್ಟ್ರ ಮತ್ತು ರಾಜ್ಯಗಳ ಎರಡರ ನಡುವೆ ಇರುವ ಸಂಬಂಧದಿಂದ ಈ GST ತಗೊಂಡ್ಬಂದ ಮೇಲೆ ಇದ್ರ ಬಗ್ಗೆ ಅರ್ಥ ಮಾಡಿಕೊಂಡು ಮತ್ತೆ ಸುಧಾರಣೆ ತಂದು ಈಗ ನಮ್ಮ ರಾಷ್ಟ್ರದಲ್ಲಿ ಎರಡೇ ಸ್ಲಾಬ್ ಅಂತ ಹೇಳಿ ನಾವು 5% ಇಲ್ಲ 18% ಆ ಎರಡೇ ಸ್ಲಾಬ್ ಅಲ್ಲಿ ಮಾಡ್ಕೊಂಡು 12% ತೆಗೆದು ಹಾಕ್ತಾ ಇತ್ತು, ಮತ್ತೆ 18 28% ತೆಗೆದು ಹಾಕಿ ಈಗ ಎರಡೇ ಸ್ಲಾಬ್ ಅಲ್ಲಿ ಇದೀವಿ ನಾವು. ಸೊ ಇದು ಬ್ಯಾಕ್ ಗ್ರೌಂಡ್ ಅಂತ ನಾವು ರಿಲೇಟ್ ಮಾಡಿದ್ರೆ ಇದು ತುಂಬಾನೇ ಒಳ್ಳೆಯ ವಿಚಾರ, ಪ್ಲಸ್ ಆಲ್ಸೋ ಸ್ಟೆಪ್ಸ್ ನಮ್ಮ ಸರ್ಕಾರ ಏನ್ ತಗೊಳ್ತಿದೆ ಇದು ತುಂಬಾನೇ ಇದರಿಂದ ಒಂದು ಕನ್ಫ್ಯೂಷನ್ ಆಗಿರ್ಬೋದು, ಇನ್ನೊಂದೆರಡು ಲಿಟಿಗೇಷನ್ ಆಗ್ಬೋದು. ನಾವು 12 ಬರ್ತೀವೋ 18 ಬರ್ತೀವೋ 5 ಬರ್ತೀವೋ ಅನ್ನೋದಕ್ಕಿಂತ ಈಗ ಎರಡೇ ಎರಡು ರೇಟ್ ಆಫ್ ಟ್ಯಾಕ್ಸಸ್ ಹಿಡ್ಕೊಂಡು ಮಿಕ್ಕಿರೋದೆಲ್ಲ ತೆಗೆದಾಕಿದೆ.
ಹ್ಮ್
ಯಾಕೆಂದ್ರೆ GST ಬಂದಾಗ್ಲೂ ನಾವು GST neutrality ಅಂತ ಹೇಳ್ತೀವಿ. GST neutrality ಅಂದ್ರೆ 1% ಯಾವ್ದಾದ್ರು ಒಂದು ರೇಟ್ ಆಫ್ ಟ್ಯಾಕ್ಸಸ್ ತಗೊಂಡ್ಬರ್ಬೇಕು ಅಂತ ಹೇಳಿ ಅವಾಗ ತುಂಬಾ ಚರ್ಚೆ ಆಗಿ ತುಂಬಾ ಡಿಸ್ಕಸ್ ಮಾಡಿ 15% ಎಲ್ಲಾ ಸಾಮಗ್ರಿಗಳಿಗೆ 15% ನಾವು GST ಹಾಕಿದ್ರೆ 14ರಿಂದ 15% ತಗೊಂಡ್ಬಂದ್ರೆ ನಮ್ಮ ಎಲ್ಲಾ ತರಹ ಸರ್ಕಾರಕ್ಕೆ ಮತ್ತು ರಾಜ್ಯಗಳಿಗೆ ರಾಷ್ಟ್ರಗಳಿಗೆ ಒಂದು ಒಟ್ಟು ಅಮೌಂಟ್ ಏನ್ ಬರ್ತಿತ್ತೋ ಆ ಟ್ಯಾಕ್ಸ್ ಬರುತ್ತೆ ಅಂತ ಹೇಳಿ.
ಹ್ಮ್
ಆ ನಿಟ್ಟಿನಲ್ಲಿ ಈಗ ಸರ್ಕಾರ ಏನ್ ಮಾಡಿದೆ, ನಾವು 5% ಮತ್ತೆ 18% ಎರಡು ಸ್ಲಾಬ್ ಇಟ್ಕೊಂಡು ಮಿಕ್ಕಿರೋ ಸ್ಲಾಬ್ ಎಲ್ಲ ತೆಗೆದುಹಾಕಿದೆ. ಅಂಡ್ ಇದ್ರ ಈ ದೀಪಾವಳಿ ಗಿಫ್ಟ್ ಅಂತ ನಮ್ಮ ನರೇಂದ್ರ ಮೋದಿ ಅವರು ಏನ್ ಅನೌನ್ಸ್ ಮಾಡಿದ್ರು ಸ್ವಲ್ಪ ದಿನಗಳ ಮುಂಚೆ, ಇದು ನಿಜವಾಗ್ಲೂ ದೀಪಾವಳಿ ಗಿಫ್ಟ್ ಅಂತಾನೆ ತಿಳ್ಕೊಬಹುದು. ಯಾಕೆಂದ್ರೆ ಸುಮಾರು ನಿತ್ಯ ಜೀವನಕ್ಕೆ ನಾವು ನಿತ್ಯ ಏನೇನು ಉಪಯೋಗಿಸ್ತೀವೋ ಅದೆಲ್ಲ 12% ಇತ್ತು, ಒಂದು 18% ಇತ್ತು. ಆದ್ರೆ ಈಗ ಅದನ್ನೆಲ್ಲ 5% ವರೆಗೂ ತಗೊಂಬಂದಿದ್ದಾರೆ. ಇದು ತುಂಬಾನೇ ಒಂದು ಗುಡ್ ಮೂವ್ ಅಂತಾನೆ ಹೇಳ್ಬೋದು. ನಾವು ಮನೆಯಲ್ಲಿ ಆಹಾರಕ್ಕೋಸ್ಕರ ನಾವ್ ಎಷ್ಟು ಖರ್ಚು ಮಾಡ್ತೀವೋ ಮಿಕ್ಕಿರೋ ಪದಾರ್ಥಗಳಿಗೂ ಅಷ್ಟೇ ಖರ್ಚು ಮಾಡ್ತೀವಿ. ನಾವೆಲ್ಲ ಬಹುಶಃ ಹೋಗಿ ನಮ್ಮ ಖರ್ಚು ವೆಚ್ಚದ ಒಂದು ಲಿಸ್ಟ್ ನೋಡಿದ್ರೆ, ನಮ್ಮ ಮನೆಗೆ ಏನ್ ಖರ್ಚು ಮಾಡ್ತೀವಿ ಅಂತ ನೋಡಿದ್ರೆ, ಆಹಾರ ಪದಾರ್ಥಗಳಿಗೆ ಸುಮಾರು ಒಂದು 3,000 ರೂಪಾಯಿ ಅಷ್ಟು ಖರ್ಚು ಮಾಡಿದ್ರೆ, ಅದೇ 3,000 ಬೇರೆ ವಸ್ತುಗಳಿಗೆ ಏನಂತೀರಾ, ಈ ಕ್ಲೀನಿಂಗ್ ಮೆಟೀರಿಯಲ್ ಇರ್ಬೋದು, ಟೂತ್ ಪೇಸ್ಟ್ ಇರ್ಬೋದು, ಪೇಸ್ಟ್ ಇರ್ಬೋದು, ಬ್ರಷ್ ಇರ್ಬೋದು, ಶೇವಿಂಗ್ ಕ್ರೀಮು, ಈ ಫ್ಲೋರ್ ಕ್ಲೀನಿಂಗ್ ಎಲ್ಲಾದು ಕೂಡ ನಾವು ಖರ್ಚು ಮಾಡ್ತಾ ಇದ್ವು.
ಹೌದು
ಅದೆಲ್ಲ 12ರಿಂದ 18% ಇತ್ತು. ಅದನ್ನೆಲ್ಲ ಈಗ 5% ತಗೊಂಬಂದ್ ಕೊಟ್ಟಿದ್ದಾರೆ. ಅಂದ್ರೆ ಸುಮಾರು 3,000 ಒಂದು ಸ್ಮಾಲ್ ಫ್ಯಾಮಿಲಿ 3,000 ಫುಡ್ ಖರ್ಚು ಮಾಡ್ತಾರೆ, 3,000 ಅದರ್ then food ಖರ್ಚು ಮಾಡ್ತಾ ಇದೆ. ಆ 3,000ದ ಮೇಲೆ ನೀವು 18% ಇಲ್ಲ 12ರಿಂದ 5% ತಂದಿದ್ದಾರೆ ಅಂದ್ರೆ ಸುಮಾರು ಒಂದು 10% ಅಷ್ಟು ಏನೋ ಸೇವ್ ಆಗುತ್ತೆ ಅಂತ, ಉಳಿತಾಯ ಆಗುತ್ತೆ ಅನ್ನೋ ತರ ನೋಡ್ಬೇಕಾಗತ್ತೆ.
ಹೌದು.
ನಾವು ಒಟ್ಟು ದೇಶದಲ್ಲಿ ನೋಡಿದ್ರೆ ಏನಾಗುತ್ತೆ ಅಂದ್ರೆ ಅದು ಬೇರೆ. ನನ್ನ ಮನೆಯಲ್ಲಿ ನನಗೆ ಎಷ್ಟು ಖರ್ಚು ಉಳಿತಾಯ ಆಗತ್ತೆ ಅಂದ್ರೆ ಒಂದು 300ರಿಂದ 400 ರೂಪಾಯಿ ಒಂದು GST ಖರ್ಚು ಮಿಕ್ಕುತ್ತೆ. ನಾನು 5,000 ರೂಪಾಯಿ ಖರ್ಚು ಮಾಡೋ ಒಂದು ಫ್ಯಾಮಿಲಿ ಇದ್ರೆ ಅನ್ನೋ ತರ ನೋಡ್ಕೊಬೋದು. ಅದು ದಿನನಿತ್ಯದ್ದು ನಾನು ಹೇಳ್ತಾ ಇರೋದು. ಅದು ಬಿಟ್ಟು ಮತ್ತೆ TV ಆಗಿರ್ಬೋದು, ಡಿಶ್ ವಾಷರ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಅದೆಲ್ಲ 28% ಇತ್ತು, 18% ತೊಗೊಂಬಂದು ಕೊಟ್ಟಿದ್ದಾರೆ.
ಎಸ್.
So it's a very good move in terms of the savings the common and middle man.
Okay okay
ನಾವು ಸರ್ವೇ ಸಾಮಾನ್ಯ ಅಂತ ಏನ್ ಹೇಳ್ತೀವೋ, ಮಿಡಲ್ ಕ್ಲಾಸ್ ಅಂತ ಏನ್ ಹೇಳ್ತೀವೋ, ಒಂದು 20,000ರಿಂದ 30,000 ಅವ್ರ ಮನೆ ಖರ್ಚಿಗೆ, ಎಲ್ಲಾ ತರಹದ ಮನೆ ಖರ್ಚಿಗೆ ಸೇವ್ ಮಾಡ್ತಾ ಇದ್ರೆ ಬಹುಶಃ ಇವತ್ತರಿಂದ 8ರಿಂದ 10% ಅವ್ನಿಗೆ ಉಳಿತಾಯ ಆಗುತ್ತೆ ಈ ಒಂದು ಮೂವ್ ಇಂದ.
yes. Okay.
ಈ ಒಂದು ಒಟ್ಟು ಬರ್ಡನ್ ಎಷ್ಟು ಬರುತ್ತೆ ಅಂದ್ರೆ ಸುಮಾರು 48 ಕೋಟಿ 50 ಕೋಟಿ ಬರ್ಡನ್ ಸರ್ಕಾರಕ್ಕೆ ಬರುತ್ತೆ, ಅದು ಕಡಿಮೆ ಆಗುತ್ತೆ ಅಂತ ಹೇಳಿ.
ಹ್ಮ್ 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 ಓಕೆ, ಧನ್ಯವಾದ ವಿನಯ್ ಅವರೇ, ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಕ್ಕೆ.